ನಡೆದಂತಹ ಇದನ್ನ ವಿರೋಧಿಸಿ ನಾವಿವತ್ತು ಮೈಸೂರು ಬಿಜೆಪಿ ನಗರ ಮತ್ತು ಗ್ರಾಮಾಂತರದ ವತಿಯಿಂದ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಮಹಿಳೆಯರಿಗೆ ಸುರಕ್ಷತೆ ಇಲ್ಲದೆ ಇರುವಂತಹ ಈ ರಾಜ್ಯದಲ್ಲಿ ನಾವು ನೋಡ್ತಾ ಇರ್ಬೋದು, ಪದೇ ಪದೇ ಮಹಿಳಾ ದೌರ್ಜನ್ಯದ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದಂತಹ ಒಂದು ಕೃತ್ಯ ಏನಂತ ಹೇಳಿದ್ರೆ, ಸುಜಾತ ಅನ್ನೋ ಒಬ್ಬ ಸಾಮಾನ್ಯ ಕಾರ್ಯಕರ್ತೆ ಮೇಲಾದಂತಹ ಆ, ಒಂದು ಘಟನೆ, ಇದನ್ನ ಖಂಡಿಸ್ತಾ ಇದ್ದೀವಿ. ಒಂದು ಕ್ಷುಲ್ಲಕ ಕಾರಣಕ್ಕೆ ಕಾಂಗ್ರೆಸ್ನ ಕಾರ್ಪೊರೇಟರ್ ಸುಜಾತ ಸುವರ್ಣರವರು ಸುಜಾತರ ಮೇಲೆ ಒಂದು ಪ್ರಕರಣವನ್ನ ದಾಖಲೆ ಮಾಡಿ ಅವರನ್ನ ಅರೆಸ್ಟ್ ಮಾಡುವಂತಹ ನೆಪದಲ್ಲಿ ಆಕೆಯ ಮೇಲೆ ಹಲ್ಲೆಯಾಗಿದೆ. ಆಕೆಯನ್ನ ಅಮಾನುಷವಾಗಿ ಥಳಿಸಿದ್ದಾರೆ, ವಿವಸ್ತ್ರಗೊಳಿಸಿದ್ದಾರೆ. ಇದು ಬಹಳ ಬಹಳ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಕೆಲಸ ಆಗಿದೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ನಾವು ಈ ಎಲ್ಲ ವ್ಯವಸ್ಥೆಯನ್ನ ನೋಡಿದಾಗ ಪೊಲೀಸರು ಮಹಿಳೆಯರಿಗೆ ರಕ್ಷಣೆಯನ್ನ ಕೊಡಬೇಕು. ಆದರೆ ಆ ಈ ರೀತಿಯಾದಂತಹ ಒಂದು ದೌರ್ಜನ್ಯವನ್ನು ಕಂಡಾಗ ರಾಜ್ಯದಲ್ಲಿ ನಾವು ಮಹಿಳೆಯರು ಸೇಫ್ ಆಗಿದ್ದೀವಾ ಅನ್ನೋ ಒಂದು ಪ್ರಶ್ನೆ ನಮ್ಮ ಎಲ್ಲ ಮಹಿಳೆಯರಲ್ಲೂ ಮೂಡ್ತಾ ಇದೆ. ಹಾಗಾಗಿ ಇದನ್ನ ಖಂಡಿಸಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
Madam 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 madam.
ಆದ್ರೆ ಆ ಒಂದು ವಿಷಯ ಏನಂತ ಹೇಳಿದ್ರೆ, ಇಷ್ಟೆಲ್ಲ ಘಟನೆ ನಡೆದ್ರೂ ಸಹ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಮಹಿಳಾ ಆಯೋಗದ ಅಧ್ಯಕ್ಷೆ ಆಗಿರ್ಬೋದು, ನಾಗಲಕ್ಷ್ಮಿ ಚೌಧರಿ ಅವರಾಗಿರ್ಬೋದು, ಇದನ್ನ ಪೂರ್ಣ ಪ್ರಮಾಣವಾಗಿ ತನಿಖೆಯನ್ನ ಮಾಡ್ತೇವೆ, ಆ ಅದಕ್ಕೆ ಆಕೆಗೆ ಬೇಕಾಗಿರುವಂತಹ ನ್ಯಾಯವನ್ನ ಒದಗಿಸ್ತೇವೆ ಅನ್ನೋ ಬದಲು ಆಕೆ ವಿವಸ್ತ್ರಗೊಂಡ್ಲು ಅನ್ನೋ ಮಾತು ಎಲ್ಲರ ಬಾಯಲ್ಲೂ ಬರ್ತಾ ಇದೆ. ಇದು ಕೋರ್ಟಲ್ಲಿ ಇನ್ನೂ ಪ್ರೂವ್ ಆಗ್ಬೇಕಾಗಿದೆ. ಪೊಲೀಸರ ಮುಖ್ಯ ಕರ್ತವ್ಯ ಏನಿದೆ ಅಂತ ಹೇಳಿದ್ರೆ, ಒಂದು ಆರೋಪಿನ ಅರೆಸ್ಟ್ ಮಾಡುವಂಥದ್ದು.
ಮೀಡಿಯಾದವ್ರು ಆಮೇಲೆ ಕಾಲಿಲ್ಲ.
ನೀವು ಎಂಟರಿಂದ ಹತ್ತು ಜನ ಮಹಿಳೆಯರು ಹೋಗಿ ಆಕೆಯನ್ನ ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದೀರಾ, ಆದ್ರೆ ಆಕೆಯೇ ವಿವಸ್ತ್ರಗೊಂಡ್ಲು ಅಂತ ಹೇಳಿದ್ರೆ ಅಷ್ಟುವರೆಗೆ ನೀವೇನ್ ಮಾಡ್ತಾ ಇದ್ರಿ? ಹಾಗಾದ್ರೆ ನಿಮ್ಮ ಎಫಿಷಿಯನ್ಸಿಯನ್ನ ನಾವು ಪ್ರಶ್ನೆ ಮಾಡ್ಬೇಕಲ್ವಾ? ಆಕೆ ಪರ್ಚದ್ಲು, ಆಕೆ ಹೊಡೆದ್ಲು ಅಂತ ಹೇಳಿದ್ರೆ, are you fit to be in that position? ಯಾವುದೇ ಅಧಿಕಾರ ಆಗಿರ್ಬೋದು, ಹುದ್ದೆ ಆಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಮಹಿಳೆಯ ಗೌರವವನ್ನ ಧಕ್ಕೆ ತರುವಂತಹ ಅಧಿಕಾರ ಯಾವುದೇ ಯೂನಿಫಾರ್ಮ್ಗೆ ಇಲ್ಲ. ಹಾಗಾಗಿ ಮಹಿಳೆಯ ಸುರಕ್ಷತೆ ಬರೀ ಘೋಷಣೆ ಆಗಿರ್ಬಾರ್ದು, ಅದು ಆಡಳಿತ ಸರ್ಕಾರದ ಮುಖ್ಯವಾದಂತಹ ಕೆಲಸ ಆಗಿರ್ಬೇಕು ಅಂತ ನಾನು ಹೇಳೋದು ಬಯಸ್ತೇನೆ. ಡಾಕ್ಟರ್ ಪ್ರಫುಲ್ಲ ಮಲ್ಲಾಡಿ, ಮಹಿಳಾ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ.